ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾವು ಪ್ರಕೃತಿಯನ್ನ ಆರಾಧಿಸ್ತೇವೆ. ಅಂದ್ರೆ ಸೂರ್ಯ, ಚಂದ್ರ, ಭೂಮಿ, ನೀರು, ಗಾಳಿ, ಬೆಂಕಿ, ಮರ, ಗಿಡ, ಕಲ್ಲು, ಬಂಡೆ ಇತ್ಯಾದಿಗಳಲ್ಲಿಯೂ ಸಹ ನಾವು ಭಗವಂತನನ್ನ ಕಾಣ್ತೇವೆ. ಅದಕ್ಕೆ ಉದಾಹರಣೆ ಎಂಬಂತೆ ಇಲ್ಲಿ ಒಂದು ಮರದಲ್ಲಿ ವಿನಾಯಕ ಅಂದ್ರೆ ಶ್ರೀ ಮಹಾಗಣಪತಿಯ ಚಿತ್ರ ಮೂಡಿ ಬಂದಿದೆ. ಅಂದ್ರೆ ಆ ಮರದಲ್ಲಿ ವಿನಾಯಕನ ಸೊಂಡಿಲು, ಕಣ್ಣು, ಕಿವಿ ಇತ್ಯಾದಿಗಳೆಲ್ಲವೂ ಅತಿ ಸ್ಪಷ್ಟವಾಗಿ ಗೋಚರಿಸ್ತವೆ. ಹಾಗಿದ್ರೆ ಆ ಮರವನ್ನ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದೊಂದು ಹಳೆಯ ಮಾವಿನ ಮರ. ಈ ಮಾವಿನ ಮರದಲ್ಲಿ ಒಂದು ಅರಳಿ ಮರದ ಜಾತಿಯ ಒಂದು ಹಾಲು ವೃಕ್ಷ ಬೆಳ್ಕೊಂಡಿದೆ. ಈ ಮರದ ಬುಡದಲ್ಲಿಯೇ ಇಲ್ಲಿ ನೋಡಿ, ಸರಿಯಾಗಿ ಈ ಮರದ ಬುಡದಲ್ಲಿ ನಿಮಗೆ ವಿನಾಯಕನ ಚಿತ್ರ ಅಂದ್ರೆ ಮಹಾಗಣಪತಿಯ ಚಿತ್ರ ಇರುವ ಸ್ಪಷ್ಟ ಚಿತ್ರಣ ಕಾಣಿಸ್ಕೊಳ್ತದೆ ನೋಡಿ. ನೋಡಿ, ಇದು ಕಣ್ಣು, ಒಂದು ಕಣ್ಣು ಮತ್ತು ಎರಡನೇ ಕಣ್ಣು ಒಂದ್ ಸ್ವಲ್ಪ ಇಲ್ಲಿ ಈ ಕಡೆ ಒಂದ್ ಸ್ವಲ್ಪ ಕಾಣಿಸ್ತದೆ. ಈ ಹೂವಿನ ಹಾರ ಹಾಕಿದ್ದಾರೆ, ಹಾಗಾಗಿ ಅಷ್ಟು ಸ್ಪಷ್ಟ ಇಲ್ಲ. ಆದ್ರೆ ಸೊಂಡಿಲು ನೋಡಿ, ಇದು ಸೊಂಡಿಲು, ಸೊಂಡಿಲಿನ ಭಾಗ, ಇದು ಮುಖ. ಈ ಮುಖದಿಂದ ಈ ಸೊಂಡಿಲು ಈ ರೀತಿ ಬಂದು ಇಲ್ಲಿವರೆಗೂ ಬಂದಿದೆ ನೋಡಿ, ಇಲ್ಲಿವರೆಗೂ ಸೊಂಡಿಲು ಬಂದಿದೆ. ಹಾಗೇನೆ ಕಿವಿಯ ಭಾಗ ಕಾಣಿಸುತ್ತೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇದು ಕಿವಿಯ ಭಾಗ ಕಾಣಿಸುತ್ತೆ. ಅಷ್ಟು ಸ್ಪಷ್ಟವಾದ ಚಿತ್ರಣ ಗೋಚರಿಸ್ತಾ ಇದೆ. ಇಲ್ಲಿ ನೋಡಿ, ಇನ್ನೊಂದು ಕಣ್ಣು ಇಲ್ಲಿ ಇದೆ. ಬೆಳ್ಳಿಯ ಕಣ್ಣನ್ನ ಕೂರಿಸಿದ್ದಾರೆ. ಇನ್ನೊಂದು ಕಣ್ಣಿನ ಭಾಗ ನೋಡಿ, ಕಣ್ಣಿನ ಭಾಗ ಎಷ್ಟು ಸ್ಪಷ್ಟವಾಗಿದೆ ನೋಡಿ. ಇದಕ್ಕೆ ಒಂದು ಕಬ್ಬಿಣದ ಫ್ರೇಮ್ ಅನ್ನ ಕೂರಿಸಿ, ಇಲ್ಲಿ ನೋಡಿ, ಕಬ್ಬಿಣದ ಫ್ರೇಮ್ ಅನ್ನ ಕೂರಿಸಿ ಇದಕ್ಕೆ ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಟ್ಟಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಹಿಂಭಾಗದಿಂದ ಈ ಮರ ಹೀಗೆ ಕಾಣಿಸ್ತದೆ. ತುಂಬಾ ಹಳೆ ಮರ ಇದು, ಮಾವಿನ ಮರ. ಇದು ಸೊಂಡಿಲಿನ ಭಾಗ.
ಕಣ್ಣಿನ ಭಾಗ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ ನೋಡಿ. ನೋಡಿ, ಕಣ್ಣಿನ ಭಾಗ ಇದು. ದೂರದಿಂದ ನೋಡಿದ್ರೆ ನಿಜವಾಗಿಯೂ ಆನೆಯ ಮುಖವೇ ಇರ್ಬೋದು ಅಂತ ಅನ್ನಿಸುವಷ್ಟು ಸ್ಪಷ್ಟವಾದ ಚಿತ್ರ ಮೂಡಿ ಬಂದಿದೆ. ಇಷ್ಟು ಸ್ಪಷ್ಟವಾದ ಚಿತ್ರ ಮೂಡಿ ಬಂದಿರುವ ಈ ವಿಸ್ಮಯಕಾರಿ ಮರ ಎಲ್ಲಿದೆ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದಿಂದ ಸೊರಬ ಬನವಾಸಿ ರಸ್ತೆಯಲ್ಲಿ ಸೊರಬದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿದೆ. ನೀವು ಯಾವತ್ತಾದ್ರೂ ಈ ಮಾರ್ಗದಲ್ಲಿ ಬಂದ್ರೆ ತಪ್ಪದೆ ಈ ವಿಸ್ಮಯಕಾರಿ ಮರವನ್ನ ಒಮ್ಮೆ ದರ್ಶನ ಮಾಡ್ಕೊಂಡೋಗಿ. ನಮಸ್ಕಾರ.